akashavani ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೃತಿ ಭಟ್ ಅವರು ಫ್ಯಾಟಿ ಲಿವರ್, ಸ್ಥೂಲ ಯಕೃತ್ ಈ ಕುರಿತು ಮಾತಾಡ್ತಿದ್ದಾರೆ.
ಫ್ಯಾಟಿ ಲಿವರ್ ಅಥವಾ ಯಕೃತ್ ಕೊಬ್ಬು ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲಿಯೂ ಕಾಣುತ್ತಿರುವ ಚಯಾಪಚಯ ಅಂದ್ರೆ ಮೆಟಬಾಲಿಕ್ ಡಿಸಾರ್ಡರ್ನಲ್ಲಿ ಒಂದಾಗಿದೆ. ಡಯಾಬಿಟಿಸ್, ಅಧಿಕ ರಕ್ತದೊತ್ತಡ, ಥೈರಾಯ್ಡ್ ಸಮಸ್ಯೆಗಳು ಒಂದೆಡೆಯಾದ್ರೆ ಈಗೀಗ ಪ್ರಮುಖವಾಗಿ ಫ್ಯಾಟಿ ಲಿವರ್ ಕೂಡ ಬಹುಮುಖ್ಯವಾಗಿ ಕಾಣಿಸಿಕೊಳ್ಳುತ್ತಿದೆ. ಏನಪ್ಪಾ ಇದು ಫ್ಯಾಟಿ ಲಿವರ್? ಸರಿಯಾಗಿ ಪಚನವಾಗದ ಕೊಬ್ಬು ಯಕೃತ್ ಜೀವಕೋಶಗಳ ಮೇಲೆ ಅಸಹಜ ರೀತಿಯಲ್ಲಿ ಶೇಖರಣೆಯಾಗುತ್ತಾ ಹೋಗುವುದನ್ನು ಫ್ಯಾಟಿ ಲಿವರ್ ಡಿಸಾರ್ಡರ್ ಎಂದೆನ್ನಬಹುದು. ಇದಕ್ಕೆ ಕಾರಣಗಳೇನು? ಅತಿಯಾದ ಮದ್ಯಪಾನ. ಇನ್ನು ಮದ್ಯಪಾನ ಮಾಡದಿರುವವರಲ್ಲಿಯೂ ಕಂಡುಬರಲು ಕೆಲವು ಕಾರಣಗಳಿವೆ. ಅವುಗಳೆಂದರೆ ಅತಿಯಾದ ಮಾಂಸಾಹಾರ ಸೇವನೆ, ಕರಿದ ಎಣ್ಣೆ ಮರುಬಳಕೆ, ಕರಿದ ಪದಾರ್ಥಗಳ ಮಿತಿ ಮೀರಿ ಸೇವಿಸುವುದು, ಸಂಸ್ಕರಿಸಿದ ಆಹಾರ ಮತ್ತು ಪಾಶ್ಚಾತ್ಯ ಆಹಾರ ಪದ್ಧತಿಯ ಮೊರೆ ಹೋಗುವುದು, ಬೊಜ್ಜು ಹಾಗೂ ಮಧುಮೇಹ. ನಿಮಗೂ ಇದ್ಯಾ ಫ್ಯಾಟಿ ಲಿವರ್? ಎಷ್ಟೋ ಜನರಿಗೆ ತಮ್ಗೆ ಫ್ಯಾಟಿ ಲಿವರ್ ಇದೆ ಅನ್ನೋದೇ ಗೊತ್ತಾಗುವುದು ಸ್ಕ್ಯಾನಿಂಗ್ ಮಾಡಿಸಿದಾಗ. ಹಾಗಾದರೆ ಹೇಗಪ್ಪ ನಮ್ಗೆ ಫ್ಯಾಟಿ ಲಿವರ್ ಇದೆಯೋ ಇಲ್ವೋ ಎಂದು ಮೊದಲೇ ತಿಳ್ಕೊಳ್ಳೋದು ಎಂಬ ಪ್ರಶ್ನೆ ಮೂಡುವುದು ಸಹಜ. ಕೆಲವೊಂದು ಲಕ್ಷಣಗಳಿಂದ ಈ ಸಮಸ್ಯೆಯನ್ನು ರೋಗದ ಪ್ರಾರಂಭಿಕ ಹಂತದಲ್ಲಿಯೇ ಪತ್ತೆ ಹಚ್ಚಬಹುದು. ಅವುಗಳೆಂದರೆ ಸೇವಿಸಿದ ಆಹಾರ ಜೀರ್ಣವಾಗದಿರುವುದು, ಹೊಟ್ಟೆ ಗಟ್ಟಿಯ ಹಾಗೂ ಭಾರವಾದ ಅನುಭವ, ಆಗಾಗ ಅತಿಯಾಗಿ ತೇಗು ಬರುವುದು, ಸರಿಯಾಗಿ ಹಸಿವಾಗದಿರುವುದು, ಹೊಟ್ಟೆಯುಬ್ಬರ, ಮಲಬದ್ಧತೆ, ಆಹಾರ ಸೇವಿಸಲು ನಿರಾಸಕ್ತಿ ಮತ್ತು ಆಲಸ್ಯ. ಫ್ಯಾಟಿ ಲಿವರ್ ಬರದಂತೆ ತಡೆಯಲು ಏನಪ್ಪ ಮಾಡಬೇಕು? ಎಲ್ಲಾ ಕಾಯಿಲೆಗೂ ಔಷಧ ಸೇವಿಸುವುದು ಮಾತ್ರವೇ ಸರ್ವೋತ್ತಮ ಪರಿಹಾರವಲ್ಲ. ಹೊರತಾಗಿ ನಮ್ಮ ಜೀವನ ಶೈಲಿಯಲ್ಲಿ ಕೆಲವು ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡರೆ ಎಷ್ಟೋ ಕಾಯಿಲೆಗಳು ಗುಣಪಡಿಸಿಕೊಳ್ಳುವುದು ಮಾತ್ರವಲ್ಲದೆ ಇನ್ನು ಹಲವಾರು ರೋಗಗಳು ಬರದಂತೆ ತಡೆಗಟ್ಟಬಹುದು. ಲಿವರ್ ನಮ್ಮ ದೇಹದಲ್ಲಿ ವಿಷಕಾರಿ ಅಂದ್ರೆ ಟಾಕ್ಸಿನ್ ಅಂಶವನ್ನು ಹೊರಹಾಕುವುದು ಮತ್ತು ಆಹಾರವನ್ನು ಜೀರ್ಣಿಸುವ ಕಾರ್ಯವನ್ನು ನಿರ್ವಹಿಸುತ್ತದೆ. ಮೇಲಿಂದ ಮೇಲೆ ಆಹಾರ ಸೇವಿಸಿ ಲಿವರ್ಗೆ ಹೊರೆ ನೀಡುವುದರ ಬದಲಾಗಿ ವಾರಕ್ಕೊಮ್ಮೆ ಉಪವಾಸ ಮಾಡುವುದು ಒಳ್ಳೆಯದು. ಇದರಿಂದಾಗಿ ನಮ್ಮ ಲಿವರ್ಗೆ ಸರಿಯಾಗಿ ಕೆಲಸ ಮಾಡಲು ಸಹಾಯ ಮಾಡಿದಂತಾಗುತ್ತದೆ. ಮದ್ಯಪಾನವನ್ನು ಕ್ರಮೇಣವಾಗಿ ಕಡಿಮೆ ಮಾಡುವುದು, ಯೋಗ, ವ್ಯಾಯಾಮ, ನಡಿಗೆ ಮುಂತಾದವುಗಳ ಅಭ್ಯಾಸ, ಸೊಪ್ಪು ತರಕಾರಿಗಳ ನಿತ್ಯ ಸೇವನೆ, ಕರಿದ ಎಣ್ಣೆ ಮರುಬಳಕೆ ಮಾಡದಿರುವುದು, ಸಂಸ್ಕರಿಸಿದ ಹಾಗೂ ಬೇಕರಿ ಪದಾರ್ಥಗಳ ಮಿತ ಬಳಕೆ, ತಾಜಾ ಮನೆಯಲ್ಲಿಯೇ ಅಡುಗೆ ಮಾಡಿ ಬಿಸಿ ಬಿಸಿಯಾಗಿ ಸೇವಿಸುವುದು. ಹಸಿವು ಎಂದೆನಿಸಿದಾಗಷ್ಟೇ ಆರೋಗ್ಯಕರ ಆಹಾರ ಸೇವನೆ. ರಾತ್ರಿ ಮಿತವಾದ ಆಹಾರ ಹಾಗೂ ಸಾಧ್ಯವಾದಷ್ಟು ಸೂರ್ಯಾಸ್ತಕ್ಕೂ ಮುಂಚೆಯೇ ಊಟ ಮಾಡುವುದು ಒಳ್ಳೆಯದು. ಹಗಲು ನಿದ್ರೆ ಮಾಡಬಾರದು. ರಾತ್ರಿ ಆರರಿಂದ ಎಂಟು ತಾಸು ನಿದ್ರೆ ಮಾಡಬೇಕು. ಮಿತಿ ಮೀರಿ ನೀರು ಕುಡಿಯದೆ ನಿಯಮಿತವಾಗಿ ನೀರು ಸೇವಿಸುವುದು ಆರೋಗ್ಯಕ್ಕೆ ಉತ್ತಮ.
ಕೇಳಿಗರೆ, ಇದುವರೆಗೆ ಫ್ಯಾಟಿ ಲಿವರ್ ಇದರ ಸಮಸ್ಯೆ ಮತ್ತು ಪರಿಹಾರಕ್ಕೆ ಸುಲಭದ ದಾರಿಗಳ ವಿವರಗಳನ್ನು ನೀಡಿದವರು ಡಾಕ್ಟರ್ ಕೃತಿ ಭಟ್.
ಹಾಸನದ ತಣ್ಣೀರು ಹಳ್ಳದಲ್ಲಿರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆಗೆ ಬನ್ನಿ. ನಿಮ್ಮ ಚೈತನ್ಯಕ್ಕೆ, ಆರೋಗ್ಯ ವೃದ್ಧಿಗೆ ಇಲ್ಲಿ ಸಲಹೆ, ಚಿಕಿತ್ಸೆಯನ್ನು ನೀಡಲಾಗುತ್ತದೆ.
ಕೇಳಿಗರೆ, ಗೋಕ್ಷುರ ಅಥವಾ ನೆಗ್ಲಿಮುಲ್ಲು ಈ ಕುರಿತಂತೆ ಮಾತನಾಡ್ತಿದ್ದಾರೆ ಡಾಕ್ಟರ್ ಅರ್ಪಿತಾ ಎಸ್.
ಗೋಕ್ಷುರ, ಗೋ ಅಂದರೆ ಹಸು ಮತ್ತು ಈ ಸಸ್ಯದ ಹಣ್ಣಿನ ಮೇಲೆ ಮುಳ್ಳುಗಳು ಇರುತ್ತವೆ. ಈ ಸಸ್ಯವು ನೆಲದ ಮೇಲೆ ಹರಡುತ್ತಾ ಬೆಳೆಯುತ್ತದೆ. ಹಸುಗಳು ನೆಲದ ಮೇಲೆ ನಡೆಯುವಾಗ ಈ ಸಸ್ಯದ ಮುಳ್ಳುಗಳು ಹಸುವಿನ ಕಾಲಿಗೆ ಚುಚ್ಚುತ್ತವೆ. ಆದ್ದರಿಂದ ಇದಕ್ಕೆ ಗೋಕ್ಷುರ ಎಂಬ ಹೆಸರು ಬಂದಿದೆ. ಇದನ್ನು ನೆಗ್ಗಿಲು ಮುಳ್ಳು ಎಂತಲೂ ಕರೆಯುತ್ತಾರೆ. ಗೋಕ್ಷುರ ಎಂಬ ಈ ಸಸ್ಯ ವಿಶೇಷವಾಗಿ ಜಿಮ್ ಮಾಡುವವರಲ್ಲಿ ಪ್ರಸಿದ್ಧವಾಗಿದೆ. ಇದನ್ನು ವೀರ್ಯವರ್ಧಕ ಮತ್ತು ಶಾರೀರಿಕ ಸಾಮರ್ಥ್ಯವನ್ನು ಹೆಚ್ಚಿಸುವ ಔಷಧಿಯಾಗಿ ಬಳಸಲಾಗುತ್ತದೆ. ಇದು ಮೂತ್ರವರ್ಧಕ ಗುಣ ಹೊಂದಿರುವುದರಿಂದ ದೇಹದ ನೀರಿನ ಅಂಶವನ್ನು ಕಡಿಮೆ ಮಾಡುತ್ತದೆ ಮತ್ತು ಕೊಬ್ಬು ಕರಗಿಸುವುದರಲ್ಲಿ ಸಹಾಯ ಮಾಡುತ್ತದೆ. ಇದು ಮೂತ್ರಪಿಂಡದ ಸಣ್ಣ ಸಣ್ಣ ಕಲ್ಲುಗಳನ್ನು ಕರಗಿಸುವಲ್ಲಿ ಯಶಸ್ವಿಯಾಗಿದೆ. ಇದನ್ನು ಸೇವಿಸುವುದರಿಂದ ದೇಹದ ಸಹಿಷ್ಣುತೆ, ಶಕ್ತಿ ಮತ್ತು ದೈಹಿಕ ಸಾಮರ್ಥ್ಯವು ಉತ್ತಮಗೊಳ್ಳುತ್ತದೆ. ಇದನ್ನು ಬಳಸಲು ಪ್ರಮುಖ ಕಾರಣಗಳೆಂದರೆ, ಮೊದಲನೆಯದಾಗಿ ಇದು ದೇಹದಲ್ಲಿ ಉರಿಯೂತ ಅಂದರೆ ಇನ್ಫ್ಲಮೇಷನ್ ವಿರೋಧಕ ಗುಣಗಳನ್ನು ಹೊಂದಿದ್ದು ಸಣ್ಣ ಆಕಸ್ಮಿಕ ಗಾಯಗಳಿಂದ ಗುಣಮುಖಗೊಳ್ಳಲು ಸಹಾಯ ಮಾಡುತ್ತದೆ. ನಂತರ ಇದು ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಮಟ್ಟವನ್ನು ಸಮತೋಲನದಲ್ಲಿಡುತ್ತದೆ ಮತ್ತು ಸ್ನಾಯುಗಳ ಬೆಳವಣಿಗೆಗೆ ಪ್ರಮುಖವಾಗಿದೆ. ಗೋಕ್ಷುರ ಮತ್ತು ಅಶ್ವಗಂಧವನ್ನು ಜೊತೆಯಲ್ಲಿ ತೆಗೆದುಕೊಳ್ಳಬಹುದೇ ಎಂದು ಎಷ್ಟೋ ಪ್ರಶ್ನೆಗಳು ಜಿಮ್ ಪ್ರಿಯರಿಂದ ಬರುತ್ತದೆ. ಹೌದು, ತೆಗೆದುಕೊಳ್ಳಬಹುದು. ಅಶ್ವಗಂಧ ಶಕ್ತಿಯನ್ನು ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವ ಮತ್ತು ವೃದ್ಧಾಪ್ಯ ವಿರೋಧಕ ಔಷಧಿ. ಗೋಕ್ಷುರ ಕೂಡ ಇದೇ ಕೆಲಸವನ್ನು ಮಾಡುತ್ತದೆ. ಈ ಎರಡೂ ದೇಹದ ಪೋಷಣೆಯನ್ನು ಹೆಚ್ಚಿಸಲು ಮತ್ತು ಕೊಬ್ಬಿನ ಸಂಗ್ರಹಣೆಯಾಗದೆ ಕೇವಲ ಆರೋಗ್ಯಕರ ತೂಕವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇವೆರಡರಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣಗಳು ಇರುವುದರಿಂದ ಇವು ಹೃದಯದ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಅಶ್ವಗಂಧವು ಹೃದಯದ ಸ್ನಾಯು ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಗೋಕ್ಷುರ ದೇಹದಲ್ಲಿನ ನೀರಿನ ಸಂಗ್ರಹಣೆಯನ್ನು ನಿವಾರಿಸುತ್ತದೆ. ಕೆಲವರು ಅಶ್ವಗಂಧ ಸೇವನೆ ಮಾಡಿದ ನಂತರ ದೇಹದ ಶಾಖ ಹೆಚ್ಚಾಗುವುದು, ಮಲಬದ್ಧತೆ ಅಥವಾ ಅತಿಸಾರ, ಅಥವಾ ಹೊಟ್ಟೆ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಈ ಸ್ಥಿತಿಯಲ್ಲಿ ಶೀತಗುಣ ಹೊಂದಿರುವ ಗೋಕ್ಷುರ ಈ ಪರಿಣಾಮಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದನ್ನು ತೆಗೆದುಕೊಳ್ಳುವ ಬಗೆ: ಅಶ್ವಗಂಧ ಮತ್ತು ಗೋಕ್ಷುರ ಚೂರ್ಣವನ್ನು ತಲಾ ಎರಡು ಗ್ರಾಂ ತೆಗೆದುಕೊಂಡು ಹಾಲಿನಲ್ಲಿ ನೇರವಾಗಿ ಬೆರೆಸಿ ಅಥವಾ ನೀರಿನೊಂದಿಗೆ ಸೇರಿಸಿ ಸೇವಿಸಬಹುದು. ಇದನ್ನು ಬಳಸುವಾಗ ಅಡ್ಡ ಪರಿಣಾಮಗಳ ಬಗ್ಗೆ ಎಚ್ಚರ ವಹಿಸುವುದು ಅತಿ ಮುಖ್ಯ. ಡಿಹೈಡ್ರೇಷನ್ ಅಥವಾ ಲೋ ಬಿಪಿ ಇರುವ ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದ ಬಳಸಬೇಕು ಅಥವಾ ಉಪಯೋಗಿಸುವ ಮುನ್ನ ವೈದ್ಯರ ಸಲಹೆಯನ್ನು ಪಡೆಯುವುದು ಉತ್ತಮ.
ಕೇಳುಗರೆ, ಇದುವರೆಗೆ ಗೋಕ್ಷುರ ಅಥವಾ ನೆಗ್ಲುಮುಳ್ಳು ಈ ಕುರಿತಂತೆ ಮಾತನಾಡಿದವರು ಡಾಕ್ಟರ್ ಅರ್ಪಿತಾ ಎಸ್.
ಹಾಸನದ ತಣ್ಣೀರು ಹಳ್ಳದಲ್ಲಿರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆಗೆ ಬನ್ನಿ. ನಿಮ್ಮ ಚೈತನ್ಯಕ್ಕೆ, ಆರೋಗ್ಯ ವೃದ್ಧಿಗೆ ಇಲ್ಲಿ ಸಲಹೆ, ಚಿಕಿತ್ಸೆಯನ್ನು ನೀಡಲಾಗುತ್ತದೆ.
ಕೇಳುಗರೆ, ಬೆನ್ನು ನೋವಿನ ನಿವಾರಣೆಯಲ್ಲಿ ಆಳವಿ ಗಾರ್ಡನ್ ಕ್ರೆಸ್ ಈ ಗಿಡದ ಕುರಿತಂತೆ ಮಾತಾಡ್ತಿದ್ದಾರೆ ಡಾಕ್ಟರ್ ರಚನಾ ಯಾದವರಾಯ್ ಅವರು.
ಜಗತ್ತಿನಲ್ಲಿ ಯಾವುದಾದರೂ ಸಾವಿಲ್ಲದ ಮನೆಗೆ ಹೋಗಿ ಸಾಸಿವೆ ಕಾಳು ತೆಗೆದುಕೊಂಡು ಬಾ ಎಂದರೆ ಅದು ಸಾಧ್ಯವಿಲ್ಲ. ಹಾಗೆಯೇ ಬೆನ್ನು ನೋವು ಇಲ್ಲದ ಮನೆಯೇ ಇಲ್ಲ. ಏಕೆಂದರೆ ಬೆನ್ನು ನೋವು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದಾದರೂ ಒಂದು ಹಂತದಲ್ಲಿ ಬಂದೇ ಬರುತ್ತದೆ. ಉದಾಹರಣೆಗೆ ಕಸರತ್ತಿನ ಕೆಲಸ ಮಾಡುವವರಿಗೆ, ವಯೋಸಹಜದಿಂದ, ಗರ್ಭಿಣಿಯರಿಗೆ, ಹೆರಿಗೆಯ ನಂತರ ಸತತವಾಗಿ ಕುಳಿತು ಕೆಲಸ ಮಾಡುವವರಿಗೆ ಬೆನ್ನು ನೋವು ಇರುತ್ತದೆ. ಅಂಕಿಅಂಶಗಳ ಪ್ರಕಾರ ಎಂಟು ಜನರಿಗೆ ಹತ್ತು ಜನರಲ್ಲಿ ಬೆನ್ನು ನೋವು ಇದ್ದೇ ಇರುತ್ತದೆ. ಬೆನ್ನು ನೋವು ಮೂಳೆಗಳ ಸವಕಳಿಕೆಯಿಂದ, ಊತದಿಂದ, ಒತ್ತಡದಿಂದ ಆಗುವ ಸಾಧ್ಯತೆಗಳಿವೆ. ಬಹಳ ಬಾರಿ ಬೆನ್ನು ನೋವು ಬಂದಾಗ ಅದನ್ನು ನಾವು ನಿರ್ಲಕ್ಷಿಸುತ್ತೇವೆ. ಇದರ ಪರಿಣಾಮವಾಗಿ sciatica, spondylosis, disc herniation, disc prolapse ಮುಂತಾದ ತೊಂದರೆಗಳು ಆಗುವ ಸಾಧ್ಯತೆಗಳಿವೆ. ಹಾಗಾದರೆ ನಾವು ಮನೆಯಲ್ಲಿ ಏನಾದರೂ ಮಾಡಬಹುದೇ ಎಂದು ಪ್ರಶ್ನೆ ಬಂದಾಗ ಮಾಡಬಹುದು ಎಂದು ಉತ್ತರಿಸುತ್ತೇನೆ. ಅದು ಹೇಗೆ ಎಂದರೆ ಆಳವಿಯಿಂದ. ಇದು ಹಲವು ಸಮಸ್ಯೆಗಳಿಗೆ ಒಂದೇ ಮದ್ದಾಗಿದೆ. ಈ ಬೀಜವು ಭಾರತೀಯ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗವಾಗಿದೆ. ಈ ಬೀಜವು ಅನೇಕ ಆರೋಗ್ಯಕಾರಿ ಅಂಶಗಳನ್ನು ಒಳಗೊಂಡಿದ್ದು vitamin C, vitamin A, vitamin E, iron, folate, calcium, potassium, magnesium ಮುಂತಾದವುಗಳನ್ನು ಹೊಂದಿದೆ. ಇದಕ್ಕೆ ನಾವು ಪವರ್ ಬ್ಯಾಂಕ್ ಎಂದೇ ಕರೆಯಬಹುದು. ಈ ಆಳುವೆಯು ಯಾರೆಲ್ಲ ಬಳಸಬಹುದು ಎಂದು ತಿಳಿಯೋಣ. ಋತುಮತಿಯರು, ಬಾಣಂತಿಯರು, ಬೆನ್ನು ನೋವು ಉಳ್ಳವರು, ಸಂಧಿಕೀಲುಗಳ ನೋವು ಉಳ್ಳವರು, ಮೂಳೆ ಮುರಿತ, ಕೂದಲುಗಳ ಉದುರುವಿಕೆಯ ಸಮಸ್ಯೆಯಲ್ಲಿ ಇದನ್ನು ಬಳಸಬಹುದು. ಬಳಸುವ ವಿಧಾನವೇನೆಂದರೆ, ಒಂದು ಚಮಚದಷ್ಟು ಆಳಿವಿಯನ್ನು ರಾತ್ರಿ ಇಡೀ ನೆನೆಸಿ ಇಟ್ಟು ಅದನ್ನು ಮರುದಿನ ನೀರಿನಲ್ಲಿ ಕುದಿಸಿ ಅದಕ್ಕೆ ತುಪ್ಪ ಮತ್ತು ಬೆಲ್ಲವನ್ನು ಹಾಕಿ ಅದಕ್ಕೆ ಹಾಲನ್ನು ಬೆರೆಸಿ ಪಾಯಸವನ್ನು ಮಾಡಿ ಕುಡಿಯಬಹುದು. ಮತ್ತು ಚಿಕ್ಕಿ, ಉಂಡಿ ಮುಂತಾದ ಖಾದ್ಯಗಳನ್ನು ಮಾಡಿಯೂ ಬಳಸಬಹುದು. ಇದನ್ನು ಬಳಸಲು ಸೂಕ್ತ ಸಮಯವೇನೆಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ಸಂಜೆ ಊಟದ ಮೊದಲು ಬಳಸಬಹುದು. ಇದನ್ನು ಗರ್ಭಿಣಿಯರು ಎಚ್ಚರಿಕೆಯಿಂದ ಬಳಸಬೇಕು ಅಥವಾ ವೈದ್ಯರ ಸಲಹೆಯಿಂದಲೇ ಬಳಸಬೇಕು. ಈ ಆಳವೆಯ ಸೇವನೆಯಿಂದ ಹಸಿವು ಹೆಚ್ಚಿಸುತ್ತದೆ, ವಾತದೋಷವನ್ನು ಕೆಳಮುಖವಾಗಿ ಮಾಡಲು ಸಹಾಯಕವಾಗುತ್ತದೆ. ಮುಟ್ಟಿನಲ್ಲಿ ರಕ್ತ ಕಡಿಮೆ ಹೋಗುತ್ತಿರುವವರಿಗೆ ಸರಿಯಾಗಿ ಹೋಗಲು ಸಹಾಯಕ ಮಾಡುತ್ತದೆ ಮತ್ತು ಎದೆ ಹಾಲನ್ನು ಹೆಚ್ಚಿಸುತ್ತದೆ. ಇದನ್ನು ನಿತ್ಯ ಸೇವನೆ ಮಾಡುವುದರಿಂದ ಸೊಂಟವನ್ನು ಗಟ್ಟಿ ಮಾಡುತ್ತದೆ ಮತ್ತು ಮೈಕೈ ನೋವನ್ನು ಕಡಿಮೆ ಮಾಡುತ್ತದೆ.
ಕೇಳುಗರೆ, ಬೆನ್ನು ನೋವಿನ ನಿವಾರಣೆಯಲ್ಲಿ ಆಳವಿ ಗಾರ್ಡನ್ ಕ್ರೆಸ್ ಈ ಸಸ್ಯದ ಬಗ್ಗೆ ಮಾತನಾಡಿದವರು ಡಾಕ್ಟರ್ ರಚನಾ ಯಾದವರಾಯ್ ಅವರು. ಪಂಚಕರ್ಮ ಚಿಕಿತ್ಸೆ ಈ ಬಗ್ಗೆ ಇವತ್ತು ಸಲಹೆಗಳನ್ನ ಕೊಡ್ತಿದ್ದಾರೆ ಡಾಕ್ಟರ್ ಮುರಳೀಧರ್ ಪಿ ಪೂಜಾರ್.
ಆಯುರ್ವೇದ ಅಂದ ತಕ್ಷಣ ನಮಗೆ ತಲೆಯಲ್ಲಿ ಬರೋದು ಪಂಚಕರ್ಮ ಚಿಕಿತ್ಸೆ. ಹಾಗಾದ್ರೆ ಪಂಚಕರ್ಮ ಚಿಕಿತ್ಸೆ ಅಂದ್ರೆ ಏನು, ಇದರಲ್ಲಿ ಏನೇನು ವಿಷಯಗಳು ಅಡಕವಾಗಿವೆ ಅನ್ನೋದನ್ನ ಇವತ್ತು ತಿಳಿದುಕೊಳ್ಳೋಣ. ಪಂಚಕರ್ಮ ಚಿಕಿತ್ಸೆಗಳು ಅಂತಂದ್ರೆ ಐದು ತರಹದ ಚಿಕಿತ್ಸೆಗಳು ಎಂದರ್ಥ. ಶರೀರದಲ್ಲಿ ಇರತಕ್ಕಂತಹ ವಾತ, ಪಿತ್ತ, ಕಫ ಎನ್ನುವ ಮೂರು ದೋಷಗಳ ಪ್ರಮಾಣ ಮತ್ತು ಅವುಗಳ ಕೆಲಸದಲ್ಲಿ ಏನಾದರೂ ಹೆಚ್ಚಾದಾಗ ಅವುಗಳನ್ನ ಶರೀರದಿಂದ ಹೊರಗೆ ಹಾಕುವಂತ ಮಾಡುವಂತ ಚಿಕಿತ್ಸೆಗಳಿಗೆ ಈ ಪಂಚಕರ್ಮ ಚಿಕಿತ್ಸೆಗಳು ಅಥವಾ ಇವನ್ನ ಶೋಧನ ಚಿಕಿತ್ಸೆಗಳು ಅಂತಾನೂ ಕರಿತೀವಿ. ಯಾಕೆ ಅಂತಂದ್ರೆ ನಾನು ಅವಾಗಲೇ ಹೇಳ್ದಂಗೆ ವಾತ, ಪಿತ್ತ, ಕಫ ದೋಷಗಳು ಹೆಚ್ಚಾದಾಗ ಅವುಗಳಿಂದ ರೋಗಗಳು ಬರ್ತಕ್ಕಂತಹ ಪ್ರಸಂಗ ಜಾಸ್ತಿ ಇರ್ತದೆ. ಹಾಗಾಗಿ ಅವುಗಳನ್ನ ಹೊರಗೆ ಹಾಕಿ ದೇಹವನ್ನ ಶುದ್ಧಿಗೊಳಿಸೋದಕ್ಕೆ ನಾವು ಅದನ್ನ ಶೋಧನೆ ಚಿಕಿತ್ಸೆ ಅಂತಂದು ಹೇಳ್ತೇವೆ. ಈ ಪಂಚಕರ್ಮ ಚಿಕಿತ್ಸೆಗಳ ಉದ್ದೇಶ ಕೇವಲ ದೇಹ ಶುದ್ಧಿ ಮಾತ್ರ ಅಲ್ಲ, ಕೆಲವೊಮ್ಮೆ ಶರೀರದಲ್ಲಿ ಉಂಟಾದ ಧಾತುಗಳ ನ್ಯೂನತೆಗಳಿಂದಲೂ ಸಹ ಕಾಯಿಲೆಗಳು ಬರುವಂತಹ ಅವಕಾಶ ಇರ್ತದೆ. ಉದಾಹರಣೆಗೆ ಶರೀರದ ಧಾತುಗಳ ಬಲ ಕಡಿಮೆ ಆದಾಗ ಈ ಲಕ್ವಾದಂತಹ ಕಾಯಿಲೆಗಳು ಬರಬಹುದು. ಅಂತ ಸಂದರ್ಭದಲ್ಲಿ ಈ ಧಾತುಗಳ ಒಂದು ಬಲವನ್ನು ಹೆಚ್ಚಿಸಲಿಕ್ಕೂ ಸಹ ಈ ಪಂಚಕರ್ಮ ಚಿಕಿತ್ಸೆಗಳು ಸಹಾಯ ಆಗ್ತವೆ. ದೇಹವನ್ನು ಶುದ್ಧಗೊಳಿಸಿ ಶರೀರದ ದೋಷ ಮತ್ತು ಧಾತುಗಳನ್ನ ಸಮಾವಸ್ಥೆಗೆ ತಂದು ರೋಗವನ್ನ ಶಮನಗೊಳಿಸುವುದು ಈ ಪಂಚಕರ್ಮಗಳ ಒಂದು ಉದ್ದೇಶ ಅಂತ ಹೇಳ್ಬೋದು. ಇದರೊಂದಿಗೆ ಶರೀರಕ್ಕೆ ಯಾವುದೇ ರೋಗಗಳು ಬಾರದಂತೆ ತಡೆಗಟ್ಟಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಸಹ ಈ ಪಂಚಕರ್ಮದ ಉದ್ದೇಶಗಳು ಆಗಿವೆ. ಹಾಗಾದ್ರೆ ಈ ಪಂಚಕರ್ಮಗಳು ಯಾವುವು? ಅದರಲ್ಲಿ ಒಂದನೇದು ವಮನ ಅಂತ, ಅಂದ್ರೆ ವಾಂತಿ ಮಾಡಿಸೋದ್ರ ಮೂಲಕ ದೇಹದಿಂದ ಬೇಡವಾದಂತಹ ಕಫವನ್ನ, ಅಂದ್ರೆ ಹೆಚ್ಚಾದಂತಹ ಅಂದ್ರೆ ರೋಗಕಾರಕ ಕಫವನ್ನ ಹೊರಗಡೆ ಹಾಕೋದು. ವಿರೇಚನ ಅಂದ್ರೆ ಬೇದಿ ಮಾಡಿಸೋದ್ರ ಮೂಲಕ ರೋಗಕಾರಕ ಪಿತ್ತದೋಷವನ್ನ ಹೊರಗಡೆ ಹಾಕೋದು. ಇನ್ನೊಂದು ಬಸ್ತಿ ಚಿಕಿತ್ಸೆ ಅಂದ್ರೆ ಗುದದ್ವಾರದ ಮೂಲಕ ಔಷಧಿಯನ್ನು ಕೊಟ್ಟುಬಿಟ್ಟು ಅದನ್ನ ಹೊರಗಡೆ ಹಾಕೋದು ವಾತವನ್ನ. ನಸ್ಯ ಅಂದ್ರೆ ಮೂಗಿನ ಮೂಲಕ ಔಷಧಿಯನ್ನು ಹಾಕಿಬಿಟ್ಟು ತಲೆ ಭಾಗದಲ್ಲಿ ಇರತಕ್ಕಂಥ ದೋಷಗಳನ್ನ ಹೊರಗೆ ಹಾಕೋದು. ಮತ್ತೆ ಇನ್ನೊಂದು ರಕ್ತ ಮೋಕ್ಷಣ ಅಂತ, ಅಂದ್ರೆ ದೂಷಿತವಾದಂತಹ ರಕ್ತ, ಚರ್ಮ ಕಾಯಿಲೆ ಅಂತವನ್ನ ಮಾಡ್ತಿರ್ತವೆ ಅವು ದೂಷಿತವಾದಂತಹ ರಕ್ತ. ಈ ದೂಷಿತವಾದಂತಹ ರಕ್ತವನ್ನು ಹೊರಗೆ ಹಾಕೋದನ್ನ ನಾವು ರಕ್ತ ಮೋಕ್ಷಣ ಅಂತ ಕರಿತೀವಿ. ವಾತಾವರಣದಲ್ಲಿ ಉಂಟಾಗ್ತಕ್ಕಂತಹ ಬದಲಾವಣೆಗಳು ಅಥವಾ ವೈಪರೀತ್ಯಗಳು ಶರೀರದ ಮೇಲೆ ಪ್ರಭಾವವನ್ನು ಬೀರ್ತಾ ಇರ್ತವೆ. ಅದರಿಂದ ಶರೀರದಲ್ಲಿ ಇರುವ ಧಾತುಗಳ ಏರ್ಪೇರಾಗಿ ರೋಗಗಳು ಸಂಭವಿಸುವಂತಹ ಅವಕಾಶ ಇರ್ತದೆ. ಅಂತ ಸಂದರ್ಭದಲ್ಲಿ ಶೋಧನ ಚಿಕಿತ್ಸೆಗಳನ್ನು ಮಾಡೋದ್ರಿಂದ ಅಲ್ಲಿಯೇ ಈ ಏರುಪೇರು ಸಮವಾಗಿ ಯಾವುದೇ ಕಾಯಿಲೆಗಳು ಸಂಭವಿಸುವುದಿಲ್ಲ. ಪಂಚಕರ್ಮ ಚಿಕಿತ್ಸೆಗೆ ಯಾವುದಾದ್ರೂ ವಯಸ್ಸಿನ ಮಿತಿ ಇರುವುದಾ ಅಂತಂದು ಒಂದು ಪ್ರಶ್ನೆ ಬರ್ತದೆ. ಹೌದು, ಇದಕ್ಕೊಂದು ವಯಸ್ಸಿನ ಮಿತಿ ಇರ್ತದೆ. ಚಿಕ್ಕ ಮಕ್ಕಳಲ್ಲಿ ಮತ್ತು ವೃದ್ಧರಲ್ಲಿ ಚಿಕಿತ್ಸೆಗಳನ್ನು ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ಕೆಲವು ಚಿಕಿತ್ಸೆಗಳನ್ನ ರೋಗದ ತೀವ್ರತೆ ಮತ್ತು ರೋಗಿಯ ಬಲಗಳನ್ನ ನಿರ್ಧರಿಸಿ ಮಾಡಬಹುದು. ಉದಾಹರಣೆಗೆ ಬಸ್ತಿ ಅನ್ನೋ ಚಿಕಿತ್ಸೆಯನ್ನ ರೋಗಿಯು ವೃದ್ಧನಾದ್ರೂ ಕೊಡಬಹುದು ಹಾಗೂ ಮಾತ್ರಾ ಬಸ್ತಿ ಅನ್ನೋ ಚಿಕಿತ್ಸೆಯನ್ನ ಚಿಕ್ಕ ಮಕ್ಕಳಲ್ಲೂ ಸಹಿತ ಕೊಡಬಹುದು. ಆದ್ರೆ ವಮನ ಅಥವಾ ವಿರೇಚನ ಎನ್ನುವ ಚಿಕಿತ್ಸೆಗಳನ್ನ ಮಕ್ಕಳಲ್ಲಿ ಮತ್ತು ವೃದ್ಧರಲ್ಲಿ ಕೊಡೋದು ಅಷ್ಟೊಂದು ಸೂಕ್ತ ಅಲ್ಲ. ಇನ್ನು ಸ್ತ್ರೀಯರಲ್ಲಿ ಪಂಚಕರ್ಮ ಚಿಕಿತ್ಸೆಗಳನ್ನು ಕೊಡಬಹುದಾ ಅಂತ ಒಂದು ಪ್ರಶ್ನೆ ಮಾಡಬಹುದು. ಖಂಡಿತ ಎಲ್ಲ ಸ್ತ್ರೀಯರಲ್ಲೂ ಸಹ ಈ ಒಂದು ಪಂಚಕರ್ಮ ಚಿಕಿತ್ಸೆಗಳನ್ನ ನಾವು ಕೊಡಬಹುದು. ಮುಖ್ಯವಾಗಿ ಅವರಲ್ಲಿ ಇರ್ತಕ್ಕಂಥ ಬಲವನ್ನ ಅರ್ಥಕೊಂಡ್ಬಿಟ್ಟು ಈ ಪಂಚಕರ್ಮ ಶೋಧನ ಚಿಕಿತ್ಸೆಯನ್ನ ಕೊಡಬಹುದು. ಪ್ರಮುಖವಾಗಿ ಸ್ತ್ರೀಯರು ಮುಟ್ಟಿನ ಅವಸ್ಥೆಯಲ್ಲಿ ಇದ್ದಾಗ ಈ ಚಿಕಿತ್ಸೆಗಳನ್ನ ಮಾಡದೇ ಇರೋದು ಸೂಕ್ತ ಅಂತ ಒಂದು ಅಭಿಪ್ರಾಯ.
ಪಂಚಕರ್ಮ ಚಿಕಿತ್ಸೆ ಈ ಕುರಿತಂತೆ ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಮುರಳೀಧರ್ ಪಿ ಪೂಜಾರ್ ಅವರು. ಸಾಸಿವೆ ಎಣ್ಣೆಯ ಮಹತ್ವ ಈ ಬಗ್ಗೆ ಇವತ್ತು ವಿಚಾರ ಪ್ರಸ್ತಾಪ ಡಾಕ್ಟರ್ ಅಜಯ್ ಮಾಲ್ತೇಶ್ ಅವರಿಂದ.
ಸಂಸ್ಕೃತದಲ್ಲಿ ಸರ್ಷಪ ತೈಲ, ಇಂಗ್ಲಿಷಲ್ಲಿ ಇದಕ್ಕೆ ಮಸ್ಟರ್ಡ್ ಆಯಿಲ್ ಎನ್ನುತ್ತಾರೆ. ಇದರ ಗುಣಧರ್ಮ ಮತ್ತು ಉಪಯೋಗಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸಾಸಿವೆ ಎಣ್ಣೆ ಗುಣಧರ್ಮಗಳನ್ನು ತಿಳಿಯೋಣ. ಸಾಸಿವೆ ಎಣ್ಣೆಯು ಉಷ್ಣಗುಣ ದ್ರವ್ಯ ಎಂದರೆ ದೇಹಕ್ಕೆ ಉಷ್ಣತೆಯನ್ನು ಒದಗಿಸುತ್ತದೆ. ಯಾರೆಲ್ಲ ಕೀಲು ನೋವಿನ ಸಮಸ್ಯೆಗಳನ್ನು ಬಳಲುತ್ತಿದ್ದಾರೋ ಅವರೆಲ್ಲ ಸಾಸಿವೆ ಎಣ್ಣೆಯನ್ನು ಆಂತರಿಕವಾಗಿ ಅಥವಾ ಬಾಹ್ಯ ಪ್ರಯೋಗವಾಗಿ ಸಹ ಉಪಯೋಗಿಸಬಹುದು. ಇಪ್ಪತ್ತು ಎಂ ಎಲ್ ಸಾಸಿವೆ ಎಣ್ಣೆಯನ್ನು ತಗೊಂಡು ಉಗುರು ಬೆಚ್ಚಗೆ ಮಾಡಿ ಕೀಲು ನೋವುಗಳಿಗೆ ಮೊಣಕಾಲು, ಭುಜ, ಸೊಂಟ, ಮಂಡಿ ನೋವುಗಳಿಗೆ ಅಪ್ಲೈ ಮಾಡಿ ಒಂದು ಗಂಟೆ ನಂತರ ಬೆಚ್ಚಗೆ ನೀರನ್ನು ಹಾಕುವುದರಿಂದ ಕೀಲು ನೋವು ಕಡಿಮೆಯಾಗುತ್ತೆ. ಕೆಲವೊಮ್ಮೆ ವಾತದೋಷದ ಏರುಪೇರಿನಿಂದ ಶೀತ, ತಲೆಸಿಡಿತ, ಕೆಮ್ಮು, ಜ್ವರ ಮೊದಲಾದ ತೊಂದರೆಗಳು ಉಂಟಾಗುತ್ತವೆ. ಸಾಸಿವೆ ಎಣ್ಣೆಯನ್ನು ಅಡುಗೆಯಲ್ಲಿ ನಿತ್ಯ ಪ್ರಯೋಗ ಮಾಡಿದರೆ ಇಂತಹ ಸಮಸ್ಯೆಗಳನ್ನು ಆದಷ್ಟು ಬೇಗ ಮುಕ್ತಿ ಹೊಂದಬಹುದು. ಜೊತೆಗೆ ಕೀಲು ನೋವು ಮತ್ತು ಕೀಲಲ್ಲಿ ಇರುವ ಊತ ಕೂಡ ಕಡಿಮೆಯಾಗುತ್ತದೆ. ಮಲಬದ್ಧತೆ ಆಗಿದ್ದಲ್ಲಿ ದಿನಕ್ಕೆ ಎರಡು ಮೂರು ಚಮಚ ಸಾಸಿವೆ ಎಣ್ಣೆ ಸೇವಿಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಮಲವಿಸರ್ಜನೆಗೆ ಬೇಕಾಗುವ ಜಾರುಕೆಯನ್ನು ಉಂಟು ಮಾಡಿ ಮಲಬದ್ಧತೆಯನ್ನು ತಡೆಯುತ್ತದೆ. ಸಾಸಿವೆ ಎಣ್ಣೆಯಲ್ಲಿ ಮ್ಯಾಗ್ನೇಷಿಯಂ ಮತ್ತು ಸೆಲೆನಿಯಂ ಅಂಶಗಳು ಹೇರಳವಾಗಿದ್ದು ಉರಿಯೂತಕ್ಕೆ ಪ್ರತಿರೋಧ ಒಡ್ಡುತ್ತದೆ. ನಿಯಮಿತ ಸೇವನೆಯಿಂದ ಈ ಧಾತುಗಳು ಶ್ವಾಸಕೋಶದಲ್ಲಿರುವ ಸೋಂಕು ನಿವಾರಿಸಿ ಅಸ್ತಮಾ, ಶೀತ, ಕಫ ಕಟ್ಟುವಿಕೆಯನ್ನು ಕಡಿಮೆ ಮಾಡುತ್ತೆ. ಸಾಸಿವೆ ಎಣ್ಣೆಯ ಮತ್ತೊಂದು ಗುಣಧರ್ಮ ಎಂದರೆ ಇದು ವೊಲಟೈಲ್ ಇನ್ ನೇಚರ್. ಸ್ನಿಗ್ಧತೆ ಜೊತೆಗೆ ವೊಲಟೈಲ್ ಆಗಿದ್ದರಿಂದ ಚರ್ಮದ ರಂಧ್ರಗಳಲ್ಲಿ ಬೇಗನೆ ಇಳಿದು ಹೋಗಿ ಉಷ್ಣತೆ ಉಂಟು ಮಾಡಿ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಸಾಸಿವೆ ಎಣ್ಣೆಯಲ್ಲಿರುವ ಬ್ಯಾಕ್ಟೀರಿಯಾ ನಿವಾರಕ ಗುಣ ದೇಹಕ್ಕೆ ಮಾರಕವಾಗಿರುವ ಬ್ಯಾಕ್ಟೀರಿಯಾಗಳನ್ನು ತೊಲಗಿಸುತ್ತದೆ. ವಿಶೇಷವಾಗಿ ಹೊಟ್ಟೆ, ಮೂತ್ರಕೋಶ, ಮೂತ್ರನಾಳಗಳಲ್ಲಿ ಸೋಂಕು ಉಂಟು ಮಾಡುವ ಬ್ಯಾಕ್ಟೀರಿಯಾಗಳಿಗೆ ಪ್ರತಿರೋಧ ಒಡ್ಡುತ್ತದೆ. ಶೀತಕಾಲದಲ್ಲಿ ಸಾಸಿವೆ ಎಣ್ಣೆಯಲ್ಲಿರುವ ದಿನನಿತ್ಯ ಅಭ್ಯಂಗ ಮಾಡುವುದರಿಂದ ದೇಹದಲ್ಲಿ ಉಷ್ಣತೆಯನ್ನು ಕಾಪಾಡಿಕೊಳ್ಳುವುದು. ಕೊನೆಯದಾಗಿ ಸಾಸಿವೆ ಎಣ್ಣೆಯನ್ನು ನಿಯಮಿತವಾದ ಹಾಗೂ ಹಿತಮಿತವಾದ ಬಳಕೆಯಿಂದ ದೇಹದ ಆರೋಗ್ಯವನ್ನು ಸುಸ್ಥಿತಿಯಿಂದ ಇಡಬಹುದು.
ಸಾಸಿವೆ ಎಣ್ಣೆಯ ಮಹತ್ವ, ಅದರ ಬಳಕೆ, ಪ್ರಯೋಜನಗಳು ಈ ಕುರಿತಂತೆ ಮಾತನಾಡಿದವರು ಡಾಕ್ಟರ್ ಅಜಯ್ ಮಾಲ್ತೇಶ್ ಅವರು.
ಕೇಳುಗರೆ, ಬೆಳ್ಳುಳ್ಳಿಯನ್ನ ಎಷ್ಟೋ ಜನ ಬಳಕೆ ಮಾಡ್ಕೊಳ್ತಾರೆ, ಆದ್ರೆ ಕೆಲವೊಬ್ಬರಿಗೆ ಬೆಳ್ಳುಳ್ಳಿ ಆಗೋದಿಲ್ಲ. ಏನಿದು ಬೆಳ್ಳುಳ್ಳಿಯ ಮಹತ್ವ? ಈ ಕುರಿತು ಇವತ್ತು ವಿಚಾರ ಪ್ರಸ್ತಾಪ ಡಾಕ್ಟರ್ ಪ್ರಶಾಂತ್ ಎಂ ಬಳಿಗಾರ್ ಅವರಿಂದ.
ಬೆಳ್ಳುಳ್ಳಿ ಕೇವಲ ಊಟಕ್ಕೆ ಸುವಾಸನೆಯ ಸೇರ್ಪಡೆಯಲ್ಲ, ಇದು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಲಾದ ಬೆಳ್ಳುಳ್ಳಿಯ ಅಸಂಖ್ಯಾತ ಪ್ರಯೋಜನಗಳನ್ನು ನೀಡುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರಿಂದ ಹಿಡಿದು ರಕ್ತದೊತ್ತಡವನ್ನು ಕಡಿಮೆ ಮಾಡುವುದು ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಿಸುವುದು ಇದರ ಪ್ರಮುಖ ಕರ್ತವ್ಯ. ಆಯುರ್ವೇದದಲ್ಲಿ ಇದನ್ನು ಮಹಾ ಔಷಧವೆಂದು ಕರೆಯುತ್ತೇವೆ. ಬೆಳ್ಳುಳ್ಳಿಯ ಕೆಲವು ಪ್ರಯೋಜನಗಳು ಹೀಗಿವೆ. ಮೊದಲನೆಯದಾಗಿ, ಹಲವಾರು ಅಧ್ಯಯನಗಳು ಸೂಚಿಸಿದಂತೆ ಮಾನವನ ಆಹಾರದಲ್ಲಿ ಬೆಳ್ಳುಳ್ಳಿಯ ನಿಯಮಿತ ಉಪಸ್ಥಿತಿಯು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ, ಹೃದಯ ರಕ್ತನಾಳದ ವ್ಯವಸ್ಥೆಯನ್ನು ಆರೋಗ್ಯಕರವಾಗಿಸುತ್ತದೆ ಮತ್ತು ಹೃದ್ರೋಗದ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ನಂತಹ ವಿವಿಧ ಆಂಟಿಮೈಕ್ರೋಬಿಯಲ್ ಘಟಕಗಳನ್ನು ಒಳಗೊಂಡಿದೆ. ಹೀಗಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಅನುಕೂಲವಾಗುತ್ತದೆ ಮತ್ತು ಸೋಂಕುಗಳನ್ನು ಅಸ್ಥಿರಗೊಳಿಸುತ್ತದೆ. ದೇಹವನ್ನು ನಿರ್ವಿಷಗೊಳಿಸುತ್ತದೆ. ಬೆಳ್ಳುಳ್ಳಿ ಒಂದು ಪ್ರಬಲವಾದ ಯಕೃತ್ತಿನ ನಿರ್ವಿಷೀಕರಣವಾಗಿದ್ದು, ಇದು ಯಕೃತ್ತಿನ ಕಾರ್ಯವನ್ನು ಉತ್ತೇಜಿಸುವ ಮೂಲಕ ದೇಹದಿಂದ ವಿಷವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಬೆಳ್ಳುಳ್ಳಿಯು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡಲು ಸಮರ್ಥವಾಗಿದೆ. ಇದು ಮಧುಮೇಹ ಅಥವಾ ಇನ್ಸುಲಿನ್ ಪ್ರತಿರೋಧದ ಜನರಿಗೆ ಉತ್ತಮ ಪರಿಹಾರವಾಗಿದೆ. ಬೆಳ್ಳುಳ್ಳಿಯನ್ನು ಮಜ್ಜಿಗೆ ಜೊತೆ ಮಿಶ್ರಣ ಮಾಡಿ ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೆಯದು. ಬೆಳ್ಳುಳ್ಳಿಯನ್ನು ಕೊಬ್ಬರಿ ಎಣ್ಣೆಯ ಜೊತೆ ಮಿಶ್ರಣ ಮಾಡಿ ಸ್ವಲ್ಪ ಬಿಸಿ ಮಾಡಿ ಕೈ ಮತ್ತು ಕಾಲು ಕೀಲು ನೋವುಗಳಿಗೆ ಹಚ್ಚಬಹುದು. ಮೂಳೆಯ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಬೆಳ್ಳುಳ್ಳಿಯನ್ನು ಪೋಷಕಾಂಶಗಳಿಗೆ ಗುರುತಿಸಲಾಗಿದೆ. ಮ್ಯಾಗ್ನೀಸಿಯಂ ಮತ್ತು ವಿಟಮಿನ್ ಬಿ ಸಿಕ್ಸ್ ಮೂಳೆಯ ಆರೋಗ್ಯವನ್ನು ಹೆಚ್ಚಿಸಲು ಸಹಾಯವಾಗಿದೆ. ಆದ್ದರಿಂದ ಮೂಳೆ ಸವೆತವನ್ನು ತಡೆಗಟ್ಟುವ ಸಾಧ್ಯತೆಯು ತುಂಬಾ ಹೆಚ್ಚಾಗಿದೆ. ಮೆದುಳಿನ ಕಾರ್ಯವನ್ನು ವರ್ಧಿಸುತ್ತದೆ. ಬೆಳ್ಳುಳ್ಳಿಯಲ್ಲಿರುವ ರೋಗ ನಿರೋಧಕ ನ್ಯೂರೋಪ್ರೊಟೆಕ್ಟಿವ್ ಆಗಿದ್ದು, ಅದು ಬಹುಶಃ ಅರಿವಿನ ಅವನತಿಗೆ ಸಂಬಂಧಿಸಿದ ವಯಸ್ಸಿಗೆ ಸಂಬಂಧಿಸಿದ ತೊಡಕುಗಳನ್ನು ನಿರಾಕರಿಸಬಹುದು ಮತ್ತು ಬುದ್ಧಿಮಾಂದ್ಯತೆ ರೋಗದ ಲಕ್ಷಣಗಳನ್ನು ನಿವಾರಿಸುವ ಮೂಲಕ ಮೆದುಳಿನ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಕೂದಲಿನ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಬೆಳ್ಳುಳ್ಳಿ ಆಂಟಿಬ್ಯಾಕ್ಟೀರಿಯಲ್ ಮತ್ತು ಆಂಟಿಫಂಗಲ್ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ತಲೆಹೊಟ್ಟು ಅಥವಾ ಶಿಲೀಂಧ್ರಗಳ ಸೋಂಕಿನಂತಹ ನೆತ್ತಿಯ ಸೋಂಕನ್ನು ಎದುರಿಸಲು ಸಹಾಯ ಮಾಡುತ್ತದೆ. ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಭಾಯಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಬೆಳ್ಳುಳ್ಳಿಯು ಜೀರ್ಣಕಾರಿ ಕಿಣ್ವಗಳ ಉತ್ಪಾದನೆಯನ್ನು ಉತ್ತೇಜಿಸುವ ಮೂಲಕ ಜೀರ್ಣಕ್ರಿಯೆಯ ಪ್ರಕ್ರಿಯೆಯನ್ನು ಹೆಚ್ಚಿಸುವ ಘಟಕಗಳನ್ನು ಹೊಂದಿದೆ. ಈ ಕಾರಣದಿಂದಾಗಿ ಆಹಾರದ ಜೀರ್ಣಕ್ರಿಯೆಯನ್ನು ಉತ್ತೇಜಿಸಲಾಗುತ್ತದೆ ಮತ್ತು ಜೀರ್ಣಾಂಗ ವ್ಯೂಹದ ಪೋಷಕಾಂಶಗಳು ಮತ್ತು ಹೆಚ್ಚು ಸುಲಭವಾಗಿ ಹೀರಲ್ಪಡುತ್ತದೆ. ಜಠರದಲ್ಲಿ ಅಸ್ವಸ್ಥತೆಯನ್ನು ನಿವಾರಿಸುವಲ್ಲಿ ಪ್ರಯೋಜನಗಳನ್ನು ನೀಡುತ್ತದೆ.
ಎಷ್ಟೊಂದು ಅನುಕೂಲಗಳಿದಾವೆ ಶ್ರೋತೃಗಳೇ ಬೆಳ್ಳುಳ್ಳಿದು ಅಲ್ವಾ? ಈ ಕುರಿತು ಇಲ್ಲಿಯವರೆಗೆ ವಿಷಯಗಳನ್ನ ತಮಗೆ ತಿಳಿಸಿದವರು ಡಾಕ್ಟರ್ ಪ್ರಶಾಂತ್ ಎಂ ಬಳಿಗಾರ್ ಅವರು.
ಕೇಳಿದ್ರೆ ಇವತ್ತಿನ ವಿಚಾರ ಹಣ್ಣುಗಳ ಸತ್ಯ ಮಿಥ್ಯ. ಈ ಬಗ್ಗೆ ಮಾತಾಡ್ತಿದ್ದಾರೆ ಡಾಕ್ಟರ್ ನಯನ ಜಿ.
ಆರೋಗ್ಯವನ್ನ ಕಾಪಾಡಿಕೊಳ್ಳೋಕೆ ಆರೋಗ್ಯ ಸಲಹೆಗಳನ್ನ ಸಾಕಷ್ಟು ಜನ ನೀಡೋದನ್ನ ನಾವು ಕೇಳಿರ್ತೀವಿ. ಅದರಲ್ಲಿ ಮುಂಚೂಣಿಯಲ್ಲಿ ಇರೋ ಒಂದು ಸಲಹೆ ಹಣ್ಣು ತರಕಾರಿಗಳನ್ನ ಸೇವನೆ ಮಾಡಬೇಕು ಅನ್ನೋದು. ಹಾಗಾದ್ರೆ ನಾವು ಕೆಲವೊಮ್ಮೆ ಹೀಗೂ ಕೂಡ ಕೇಳಿರ್ತೀವಿ, ನಿನ್ನೆ ತನಕ ನಾನು ಚೆನ್ನಾಗಿದ್ದೆ ಡಾಕ್ಟರ್, ನಿನ್ನೆ ಈ ಹಣ್ಣು ತಿಂದು ಆರೋಗ್ಯ ಸಮಸ್ಯೆ ಪ್ರಾರಂಭ ಆಯ್ತು ಅಂತ. ಹಾಗಾದ್ರೆ ಅದು ಹೇಗೆ ಅಂತ ಯೋಚನೆ ಮಾಡಿದ್ರೆ ನಮ್ಗೆ ಕೆಲವು ಸಂಗತಿಗಳು ಅರ್ಥ ಆಗತ್ತೆ. ಪ್ರಸಕ್ತ ಜೀವನ ಶೈಲಿಯಲ್ಲಿ ನಾವು ತಪ್ಪಾಗಿ ಹಣ್ಣುಗಳನ್ನ ತಿನ್ನುವ ಅಭ್ಯಾಸ ರೂಢಿ ಮಾಡ್ಕೊಂಡಿದ್ದೀವಿ. ಹಾಗಾದ್ರೆ ಸರಿಯಾದ ವಿಧಾನ ಯಾವುದು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಸೀಸನಲ್ ಫ್ರೂಟ್ಸ್ ಅಂದ್ರೆ ಆಯಾ ಕಾಲದಲ್ಲಿ ದೊರೆಯುವ ಹಣ್ಣುಗಳನ್ನ ತಿನ್ನೋದು. ಉದಾಹರಣೆ, ಕಿತ್ತಳೆ ಭಾರತೀಯ ಮಾರುಕಟ್ಟೆಯಲ್ಲಿ ನವೆಂಬರ್ ಇಂದ ಜನವರಿ ತನಕ ಹೇರಳವಾಗಿ ಸಿಗುತ್ತೆ. ವಿಟಮಿನ್ ಸಿ ಇಂದ ಕೂಡಿದ ಈ ಹಣ್ಣು ಆ ಅವಧಿಯಲ್ಲಿ ಸೇವಿಸೋದು ಉತ್ತಮ. ಎರಡನೆಯದಾಗಿ ಸ್ಥಳೀಯವಾಗಿ ಬೆಳೆಯುವ ದೇಶೀಯ ಹಣ್ಣುಗಳನ್ನ ತಿನ್ನೋದು ಉತ್ತಮ. ನಮ್ಮ ಭೌಗೋಳಿಕ ವಾಯುಗುಣಕ್ಕೆ ಬೆಳೆಯುವ ಹಣ್ಣುಗಳು ನಮಗೆ ಬೇಕಾದ ಎಲ್ಲಾ ಪೋಷಕಾಂಶ ದೊರೆಯುವಂತೆ ಮಾಡುತ್ತೆ ಮತ್ತು ಹೆಚ್ಚು ಹಣ ಖರ್ಚು ಮಾಡಿ ವಿದೇಶಿ ಹಣ್ಣುಗಳನ್ನು ತಿನ್ನುವುದಕ್ಕಿಂತ ಇದು ಜೇಬಿಗೂ ಕೂಡ ಹಗುರ. ಮೂರನೆಯದಾಗಿ ನೈಸರ್ಗಿಕವಾಗಿ ಸಂಪೂರ್ಣವಾಗಿ ಹಣ್ಣಾದ ಹಣ್ಣುಗಳು ದೇಹಕ್ಕೆ ಹಿತಕರವಾಗಿರುತ್ತೆ ಮತ್ತು ಒಂದೇ ಸಮಯಕ್ಕೆ ಒಂದೇ ರೀತಿಯ ಹಣ್ಣುಗಳನ್ನ ತಿನ್ನೋದು ಉತ್ತಮ. ಫ್ರೂಟ್ ಸಲಾಡ್ ಹೆಸರಲ್ಲಿ ಎರಡು ಮೂರು ಹಣ್ಣುಗಳನ್ನ ಜೊತೆ ಮಾಡಿ ತಿನ್ನೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀಳುವಂತಹ ಸಂಭವ ಇರುತ್ತೆ. ಇದಲ್ಲದೆ ಹಣ್ಣು ಮತ್ತು ಹಾಲು, ಹಣ್ಣು ಮತ್ತು ಐಸ್ ಕ್ರೀಮ್ ಹಾಗೆ ಸ್ಮೂತಿಗಳು ಹಣ್ಣಿನ ಒಳ್ಳೆಯ ಗುಣಗಳನ್ನ ಹಾಳು ಮಾಡಿ ದೇಹದಲ್ಲಿ ಕೇವಲ ಸಕ್ಕರೆ ಅಂಶ ಹೆಚ್ಚಾಗುವಂತೆ ಮಾಡುತ್ತವೆ. ಇನ್ನು ಹಣ್ಣು ಒಳ್ಳೆಯದು ಅಂತ ಕಂಠಪೂರ್ತಿ ಊಟ ಮಾಡಿ ನಂತರ ಜೀರ್ಣಕ್ಕೆ ಕಷ್ಟವಾಗುವಂತಹ ಹಣ್ಣುಗಳನ್ನ ತಿನ್ನೋದ್ರಿಂದ ಅಜೀರ್ಣ ಕೂಡ ಸಂಭವಿಸಬಹುದು. ಅದಲ್ಲದೆ ಈಗೀಗ ಏನೇ ಅನಾರೋಗ್ಯ ಇದ್ರೂ ಹಣ್ಣು ತಿನ್ನಿ ಅನ್ನೋ ಸಲಹೆಗಳು ಕೇಳಿಬರುತ್ತೆ. ಆದ್ರೆ ಶೀತ, ಕೆಮ್ಮು, ಕಫ, ಜ್ವರ, ಅಜೀರ್ಣ ಇಂತಹ ಸಂದರ್ಭದಲ್ಲಿ ಕಫ ಹೆಚ್ಚಾಗಿಸುವಂತಹ ಹಣ್ಣುಗಳಾದ ಬಾಳೆಹಣ್ಣು, ಸೇಬು ಹಣ್ಣು, ಹಲಸು, ಸೀತಾಫಲ ಇಂತಹ ಹಣ್ಣುಗಳನ್ನ ತ್ಯಜಿಸೋದು ಒಳ್ಳೆಯದು. ಈಗಂತೂ ಹಣ್ಣುಗಳನ್ನ ತಿನ್ನಿ ಅಂದ್ರೆ ಜ್ಯೂಸ್ ಹೆಸರಲ್ಲಿ ಹಣ್ಣಿನ ನಾರನ್ನೆಲ್ಲ ತೆಗೆದು ರಾಶಿಗಟ್ಟಲೆ ಸಕ್ಕರೆ ಹಾಕಿ ಹಾಲು ಸುರಿದು ಜ್ಯೂಸ್ ಮಾಡಿ ಕುಡಿದು ಆರೋಗ್ಯ ಹಾಳು ಮಾಡ್ಕೋತಾರೆ. ಇದರಿಂದ ಹಣ್ಣಿನ ಬಹುತೇಕ ನಾರಿನ ಅಂಶ ಮತ್ತು ಇತರೆ ಪೋಷಕಾಂಶಗಳು ನಮಗೆ ಸಿಗದೇ ಇರೋ ರೀತಿ ಆಗುತ್ತೆ. ಅದರಿಂದ ಪೂರ್ತಿ ಹಣ್ಣನ್ನ ಹಾಗೆ ಸೇವಿಸೋದು ಉತ್ತಮ. ಇದಿಷ್ಟು ಹಣ್ಣುಗಳನ್ನ ಸರಿಯಾದ ರೀತಿಯಲ್ಲಿ ಸೇವಿಸೋ ಕ್ರಮ. ಆದ್ರೆ ಇನ್ನು ಕೆಲವು ಮಿಥ್ಯ ವಿಚಾರಗಳು ಕೂಡ ಹಣ್ಣಿನ ಬಗ್ಗೆ ಪ್ರಚಲಿತವಾಗಿದೆ. An apple a day keep the doctor away ಅಂತ ಹೇಳ್ತಾರೆ. ಇದೊಂದು ಪಾಶ್ಚಿಮಾತ್ಯ ವಾಕ್ಯ. ಇದರಿಂದ ಸೇಬು ಹಣ್ಣಿನಿಂದ ಮಾತ್ರ ಆರೋಗ್ಯ ಸಿಗತ್ತೆ ಅನ್ನೋ ಹಾಗೆ ಭಾಸವಾಗತ್ತೆ. ಅದಲ್ಲದೆ ಸೇಬು ಹಣ್ಣು ತುಂಬಾ ಶ್ರೀಮಂತ ಹಣ್ಣು ಅಂತ ಅನಿಸುತ್ತೆ. ಆದ್ರೆ ವಾಸ್ತವವಾಗಿ ಸೇಬು ಹಣ್ಣಿನಗಿಂತ ನಮ್ಮ ಮನೆಯ ಎದುರು ಬಿಡೋ ಪೇರಳೆ ಹಣ್ಣು ಹೆಚ್ಚು ಪೋಷಕಾಂಶವನ್ನ ಹೊಂದಿರುತ್ತೆ. ಇದಲ್ಲದೆ ಡೆಂಗ್ಯೂ ಜ್ವರದಲ್ಲಿ ಕಿವಿ ಹಣ್ಣು ಇಮ್ಯುನಿಟಿ ಹೆಚ್ಚಿಸುತ್ತೆ ಅಂತ ಕೇಳಿದೀರಾ. ಆದರೆ ಇಮ್ಯುನಿಟಿ ಹೆಚ್ಚಿಸಲು ಕಿವಿ ಹಣ್ಣೆ ಬೇಕು ಅಂತ ಏನಿಲ್ಲ. ಬದಲಾಗಿ ನಮ್ಮಲ್ಲೇ ಸಿಗುವ ಬೆಟ್ಟದ ನೆಲ್ಲಿಕಾಯಿ ಕೂಡ ಸಹಕಾರಿ. ನೆಲ್ಲಿಕಾಯಿ ಕೂಡ ಹೇರಳವಾಗಿ ವಿಟಮಿನ್ ಸಿ ಅನ್ನ ಹೊಂದಿರುತ್ತೆ. ಮತ್ತು ಕೊನೆಯದಾಗಿ ಹೇಳಬೇಕು ಅಂದ್ರೆ ಈ ಡ್ರೈ ಫ್ರೂಟ್ಸ್ ಸಂಸ್ಕೃತಿ ಈಗ ಎಲ್ಲಾ ಕಡೆ ಹರಡಿದೆ.
ಆದ್ರೆ ನಿತ್ಯ ಡ್ರೈ ಫ್ರೂಟ್ಸ್ ತಿನ್ನೋದು ಉಷ್ಣ ದೇಹ ಇರುವಂತವರಿಗೆ ಒಳ್ಳೆಯದಲ್ಲ. ಹಾಗಾಗಿ ಡ್ರೈ ಫ್ರೂಟ್ಸ್ ತಿನ್ನುವಾಗ ಕೂಡ ಸ್ವಲ್ಪ ಜಾಗರೂಕತೆ ವಹಿಸಿಕೊಳ್ಳೋದು ಒಳ್ಳೆಯದು. ಹೀಗೆ ಸರಿಯಾದ ಕ್ರಮದಲ್ಲಿ ಹಣ್ಣುಗಳನ್ನ ಸೇವಿಸಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು ಮತ್ತು ಸಾಕಷ್ಟು ಲಾಭವನ್ನ ಪಡೆದುಕೊಳ್ಳಬಹುದು.
ಹಣ್ಣುಗಳ ಸೇವನೆ ಮತ್ತು ಅವುಗಳಿಂದ ಉಪಯೋಗ ಮತ್ತು ಏನು ತಪ್ಪುಗಳಾಗ್ತದವ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಮಾತಾಡಿದವರು ಡಾಕ್ಟರ್ ನಯನ ಜಿ. ಕೇಳಿಗರೆ, ಧನುರ್ಮಾಸದಲ್ಲಿ ಹುಗ್ಗಿಯ ಬಳಕೆ ಈ ಕುರಿತು ಇವತ್ತು ಸಲಹೆ ನೀಡ್ತಿದ್ದಾರೆ, ವಿಚಾರಗಳನ್ನ ತಿಳಿಸಿದರೆ ಡಾಕ್ಟರ್ ಸ್ವರ್ಣಲತಾ ಅವರು.
ಅನ್ನಂ ಬ್ರಹ್ಮೇತಿ ವಚನಾತ್ ಅನ್ನಾಧ್ಯೇವ ಖಲ್ವೀಮಾನಿ ಭೂತಾನಿ ಜಾಯಂತೆ ಅನ್ನೇನ ಜಾತಾನಿ ಜೀವಂತಿ ಅನ್ನಂ ಪ್ರಯಂತಿ ಅಭಿಸಂವೀಶಂತಿ ಇತಿ. ಪ್ರಿಯ ಕೇಳುಗರೆ, ಇಂದು ನಾವು ಧನುರ್ಮಾಸದಲ್ಲಿ ಮುದ್ಗಾನ್ನ ಅಥವಾ ಹುಗ್ಗಿಯ ಬಗ್ಗೆ ತಿಳಿಯೋಣ. ಭಾರತದ ಆಹಾರ ಪದ್ಧತಿ ಸಹ ಭಾರತದಂತೆ ವೈವಿಧ್ಯಮಯವಾಗಿದೆ. ಭಾರತದ ಸಾಂಪ್ರದಾಯಿಕ ಆಹಾರವು ಗಿಡಮೂಲಿಕೆಗಳು ಮತ್ತು ಸಮ ಮಸಾಲೆಗಳ ಅಸಾಧಾರಣ ಬಳಕೆಗಾಗಿ ಮೆಚ್ಚುಗೆ ಪಡೆದಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ ಜನರು ಮಾಸದ ಆಧಾರದ ಮೇಲೆ ಆಹಾರವನ್ನು ಬಳಸುವುದನ್ನು, ಹಾಗೆಯೇ ಚಾತುರ್ಮಾಸದ ವ್ರತದಂತಹ ಕೆಲವು ವಿಶೇಷ ಆಚರಣೆಗಳನ್ನು ನಾವು ನೋಡಬಹುದು. ಧನುರ್ಮಾಸ ಧನುರ್ಮಾಸ ಎಂದರೆ ಅರುಣದತ್ತ ಎನ್ನುವ ಒಬ್ಬರು ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಅಷ್ಟಾಂಗ ಹೃದಯ ಮೂರನೇ ಅಧ್ಯಾಯ ಎರಡನೇ ಶ್ಲೋಕದ ಮೇಲೆ ರಾಶಿಯ ಅನುಗುಣವಾಗಿ ಋತುಭೇದವನ್ನು ಉಲ್ಲೇಖಿಸಿದ್ದಾರೆ. ಅಲ್ಲಿ ಧನುರ್ಮಾಸವು ಹೇಮಂತ ಋತುವಿನ ಅಡಿಯಲ್ಲಿ ಬರುತ್ತದೆ ಮತ್ತು ಅದರ ಪಥ್ಯಾಪಥ್ಯದ ಬಗ್ಗೆ ಅಲ್ಲಿ ಉಲ್ಲೇಖಿಸಿದ್ದಾರೆ. ಈ ಮುದ್ಗಾನ್ನವನ್ನು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಲ್ಲಿ ತಯಾರಿಸುತ್ತಾರೆ. ಇದನ್ನು ಮಾಡಲು ಬೇಕಾದ ಸಾಮಗ್ರಿಗಳು ಹೆಸರುಬೇಳೆ ಅಂದರೆ ಮುದ್ಗ, ಅಕ್ಕಿ, ಹಸುವಿನ ತುಪ್ಪ, ಬೆಲ್ಲ ಅಥವಾ ಕಾಳು ಮೆಣಸು, ಇಲ್ಲ ಅಂದ್ರೆ ಬೆಳ್ಳುಳ್ಳಿ ಸಹ ಉಪಯೋಗಿಸಬಹುದು. ಮಾಡುವ ವಿಧಾನ ಒಂದೊಂದು ಪಠ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಹೇಳಿದ್ದಾರೆ. ಭೋಜನ ಕುತೂಹಲ ಎನ್ನುವಂತಹ ಪಠ್ಯದಲ್ಲಿ ಅಕ್ಕಿಯನ್ನು ಒಂದು ಭಾಗ ತೆಗೆದುಕೊಂಡು ಒಂದನೇ ಮೂರು ಭಾಗದಷ್ಟು ಹೆಸರುಬೇಳೆಯನ್ನು ತೆಗೆದುಕೊಂಡು ಮಾಡಬಹುದು ಎಂದು ಉಲ್ಲೇಖಿಸಿದ್ದಾರೆ. ಅದೇ ರೀತಿ ಆಗ್ನೇಯ ಪುರಾಣದಲ್ಲಿ ಅವರು ಎಷ್ಟು ಪ್ರಮಾಣ ನೀವು ಸಾಮಗ್ರಿಯನ್ನು ತೆಗೆದುಕೊಳ್ಳುತ್ತೀರೋ ಅದರ ಮೇಲೆ ಹುಗ್ಗಿನ ಗುಣಮಟ್ಟ ವ್ಯತ್ಯಾಸವಾಗುತ್ತದೆ ಎಂದು ಉಲ್ಲೇಖಿಸಿದ್ದಾರೆ. ಒಂದು ಭಾಗ ಅಕ್ಕಿ ಹಾಗೆ ಒಂದು ಭಾಗ ಹೆಸರುಬೇಳೆ ತೆಗೆದುಕೊಂಡು ಅಂದ್ರೆ ಸಮ ಪ್ರಮಾಣದಲ್ಲಿ ಬೆರೆಸಿ ಹುಗ್ಗಿ ಮಾಡುವುದು ಉತ್ತಮ ಎಂದು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಒಂದು ಭಾಗ ಅಕ್ಕಿ ಹಾಗೆ ಎರಡು ಭಾಗ ಹೆಸರುಬೇಳೆ ಉಪಯೋಗಿಸಿ ಮಾಡಿದರೆ ಅದು ಶ್ರೇಷ್ಠ ಎಂದು ಉಲ್ಲೇಖಿಸಿದ್ದಾರೆ. ಇದನ್ನು ತಯಾರಿಸಿ ನೈವೇದ್ಯ ಮಾಡಬೇಕು ಎಂದು ಸಹ ಪುಸ್ತಕದಲ್ಲಿ ಅವರು ಹೇಳಿದ್ದಾರೆ. ಪುರಾಣಗಳಲ್ಲಿ ಅವರು ಹೇಳಿರುವಂತೆ ಇಂದ್ರದೇವರು ರಾಜ್ಯಭ್ರಷ್ಟರಾದಾಗ ಶಚೀದೇವಿಯು ಹುಗ್ಗಿಯ ನೈವೇದ್ಯ ಮಹಾಲಕ್ಷ್ಮಿಗೆ ಇಟ್ಟು ದ್ವಾದಶ ನಾಮ ಸ್ತುತಿ ಮಾಡಿದ್ದರು ಎಂದು ಉಲ್ಲೇಖಿಸಿದ್ದಾರೆ. ಇದರಿಂದ ಇಂದ್ರದೇವರಿಗೆ ರಾಜ್ಯ ಸಿಕ್ಕಿ ಸುಖವಾಗಿದ್ರು ಎಂಬ ಪ್ರತೀತಿ ಸಹ ಇದೆ. ಹೇಮಂತ ಋತುವಿನಲ್ಲಿ ಸಾಮಾನ್ಯವಾಗಿ ಜೀರ್ಣಶಕ್ತಿ ಪ್ರಬಲವಾಗಿರುತ್ತದೆ. ಹಾಗಾಗಿ ಇದರಲ್ಲಿ ನಾವು ನವ ಅನ್ನ ಅಂದ್ರೆ ಹೊಸ ಅನ್ನ ಮತ್ತು ಹೊಸದಾಗಿ ಬೆಳೆದಿರುವಂತಹ ಕಟಾವು ಮಾಡಿರುವಂತಹ ಹೊಸ ಮುದ್ಗ ಇದನ್ನ ಬಳಸಿಕೊಂಡು ನಾವು ಮಾಡುವ ಹುಗ್ಗಿ ಸಾಮಾನ್ಯವಾಗಿ ಗುರುಗುಣವನ್ನು ಹೊಂದಿರುತ್ತದೆ. ಹಾಗಾಗಿ ಆ ಜೀರ್ಣಶಕ್ತಿ ಪ್ರಬಲವಾಗಿರುವುದಕ್ಕೆ ಗುರುಗುಣ ಇರುವಂತಹ ಹುಗ್ಗಿಯು ಒಳ್ಳೆಯ ಪರಿಣಾಮವನ್ನು ಬೀರುತ್ತದೆ. ಹೆಸರುಬೇಳೆಯು ಶಿಂಬಿಧಾನ್ಯಗಳಲ್ಲಿ ಶ್ರೇಷ್ಠ. ಹಾಗಾಗಿ ವಾತ ತುಂಬಾ ನಿಧಾನವಾಗಿ ವೃದ್ಧಿಯಾಗುತ್ತದೆ. ಆದರೆ ಈ ಹುಗ್ಗಿಯು ವಾತನಾಶಕವಾಗಿದೆ. ಇದು ಧನುರ್ಮಾಸದಲ್ಲಿ ದಕ್ಷಿಣ ಕನ್ನಡದಲ್ಲಿ ಮನೆ ಮನೆಗಳಲ್ಲಿ ಮಾಡುವ ಅಭ್ಯಾಸವಾದರೂ ಇದು ದೇಹದ ಆರೋಗ್ಯವನ್ನು ಕಾಪಾಡುತ್ತದೆ. ಧನ್ಯವಾದಗಳು.
ಧನುರ್ಮಾಸದಲ್ಲಿ ಹುಗ್ಗಿಯ ಬಳಕೆ ಈ ಕುರಿತು ಇಲ್ಲಿಯವರೆಗೂ ಮಾತಾಡಿದವರು ಡಾಕ್ಟರ್ ಸ್ವರ್ಣಲತಾ ಅವರು.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.